ಈಗ ಈ chutney ಸಿದ್ಧವಾಗಿದೆ. ಇದನ್ನು ಅನ್ನ, ಚಪಾತಿ, ಇಡ್ಲಿ ಯಾವುದಕ್ಕೆ ಬೇಕಾದರೂ ಬಳಸ್ಬೋದು. ನಾನು ಅನ್ನಕ್ಕೆ ಕಲಸಿದ್ದೀನಿ. ಆದರೆ ಬೇರೆದಕ್ಕೆ ಹಾಕಿ ಮಾಡಿದಾಗ, ನೆಂಚ್ಕೊಳಕ್ಕೆ ಮಾಡಿದಾಗ ಉಪ್ಪು ಕಮ್ಮಿ ಹಾಕಿರಬೇಕು. ಇದು ನೋಡಿ ಮುಂಗುರು ಬಳ್ಳಿ ಅಂತ. ಇನ್ನೂ ಸ್ವಲ್ಪ ದಪ್ಪ ಇರುತ್ತೆ ಕೆಲವು ಸಲ. ಇದ್ದರೆ ಎಳೆದಿದ್ರೆ ಇನ್ನೂ ತಗೊಂಡ್ರೆ ಒಳ್ಳೆಯದು. ಕೈಗೆ ಎಣ್ಣೆ ಚೆನ್ನಾಗಿ ಹಚ್ಕೋಬೇಕು. ಆಮೇಲೆ ಈ ರೀತಿ ಇದನ್ನು ಹೀಗೆ ಬಿಡಿಸ್ಕೋಬೇಕಾಗತ್ತೆ. ಆಮೇಲೆ ಇದು ತೊಳೆದು ಮೊದಲೇ ಆರಾಕಿರಬೇಕು. ಇದು ತೇವ ಇದ್ದರೆ ನಿಮ್ಮ ಆ ತೇವ ನಿಮಗೆ ಎಣ್ಣೆ ಹಚ್ಕೊಂಡಿದ್ರು ಕೂಡ ಸ್ವಲ್ಪ ಕೈಗೆ ತಗಲಿ ಅದು ಸ್ವಲ್ಪ ಕೆರೆಯೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದ್ದರಿಂದ ಇದು ಸ್ವಲ್ಪ ಹಸಿರ್ದಿದ್ದರೂ ಪರವಾಗಿಲ್ಲ, ಪೂರ್ತಿ ತೆಗಿಬೇಕಂತೇನಿಲ್ಲ, ಪೂರ್ತಿ ಬಿಡಬೇಕು ಅಂತಲೂ ಇಲ್ಲ. ನೋಡಿ, ಕೆಲವು ಇಷ್ಟುದ್ದ ಕೂಡ ಇರುತ್ತೆ. ಇಷ್ಟು ಸಿಪ್ಪೆಗೆ ಇಷ್ಟೇ ಇಷ್ಟು ಬಂದಿದ್ದು, ಆ ಥರ ಜಾಸ್ತಿ ಹೋಗುತ್ತೆ. ತುಂಬ ಎಳೆದಾಗಿ ನೋಡಿ ಈ ಥರ ಇದು ಇಷ್ಟೇ ಇಷ್ಟುದ್ದ ಇದೆ. ಇಷ್ಟು ಟ್ವಿಸ್ಟ್ ಮಾಡಿದ್ರೆ ಎಳೆದಾಗಿರುವಂಥದ್ದು ಈ ಥರ ಮೂಲೆಯಲ್ಲಿ ಮಾತ್ರ ತೆಗೆದ್ರೆ ಸಾಕು, ಇನ್ನೇನು ತೆಗೆಯೋ ಅಗತ್ಯ ಇರೋಲ್ಲ. ನಾರು ಅದರಲ್ಲಿ ಅಷ್ಟಿರಲ್ಲ ನೋಡಿ, ಈ ಥರ ಮೂಲೆಯಲ್ಲಿ ನಾರಿರುತ್ತೆ, ಅದನ್ನು ತೆಗೆದ್ರೆ ಸಾಕು. ಇನ್ನೂ ಮೃದುವಾಗಿರೋದು ಮಾಲ್ಗಳಲ್ಲಿ ಸಿಗುತ್ತೆ, ಆದರೆ ಯಾವಾಗಲೂ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ, ನೋಡಿದ್ದೀನಿ ನಾನು. ಇಷ್ಟು ಮೂಲೆ ತೆಗೆದ್ರೆ ಸಾಕು. ಈ ಥರ ಮೃದುವಾಗಿರುವಂಥದ್ದಕ್ಕೆ ಇದನ್ನು ಹೇಗೆ ಬಳಸ್ಬೋದು. ಇದನ್ನು ಈ ಥರ ಸ್ವಲ್ಪ ಸ್ವಲ್ಪ ತೆಗೆದಿದ್ದೀನಿ. ಕೆಲವು ಸಲ ಈ ಥರ ಕೂಡ ತಕ್ಕೋಬೋದು, ತುಂಬ ದಪ್ಪ ಇದ್ದರೆ. ಇದಿಷ್ಟು ಉದ್ದ ಇದೆ ಕಡ್ಡಿ, ಈ ಥರ ತಕ್ಕೋಬೇಕು ಎಲ್ಲ. ಈಗ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಇದಕ್ಕೆ ನಾವು ಇದನ್ನು ಹುರಿದಿ ಹುರಿಯೋಕ್ಕೆ ಹಾಕ್ಕೋಬೇಕು. ಚೆನ್ನಾಗಿ ಹೆಚ್ಚು ಕಮ್ಮಿ ಕರ್ದಿದ್ದೀವಿ ಅನ್ನೋ ಹಾಗೆ ಹುರಿಬೇಕಾಗತ್ತೆ. ನೋಡಿ, ಪೂರ್ತಿ ಹಸಿರದು ನಾನು ತೆಗ್ದು ಇಲ್ಲ, ಪೂರ್ತಿ ಬಿಟ್ಟು ಇಲ್ಲ, ಆ ಥರ ತಕ್ಕೊಂಡ್ರೆ ಸಾಕು. ಇದು ಉದ್ದಕ್ಕಿದೆ, ಇದನ್ನು ಕಟ್ ಮಾಡಿಲ್ಲ. ಇದು ಮೂಳೆಗಳಿಗೆ ತುಂಬ ಒಳ್ಳೆಯದು, asthishrunkhala ಅಂತ ಹೇಳ್ತಾರೆ. ಇದರಲ್ಲಿ ಮೂಳೆ ಮುರಿದಾಗ ಚಿಕಿತ್ಸೆ ಕೂಡ ಮಾಡ್ತಾರೆ, ಏನೋ ಕಟ್ ಕಟ್ಟಿ ಅಂತ ಹೇಳ್ತಾರೆ. ಅದಿಲ್ಲದೆ ಇದ್ರೂ ಬೇರೆ ಆರೋಗ್ಯದ ಲಾಭಗಳು ತುಂಬ ಇದೆ. ಅದರಿಂದ ಇದನ್ನು ಇದನ್ನು ಹುರಿಯೋದು ತುಂಬ ಮುಖ್ಯ. ಚೆನ್ನಾಗಿ ಹುರಿಬೇಕು, ಇಲ್ಲದಿದ್ದರೆ ನಾಲ್ಗೆ ಕೆರೆಯೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನೋಡಿ, ಇವಾಗ ಹುರಿದಿದ್ದು ಆಗಿದೆ. ಇಷ್ಟು ಎಣ್ಣೆನೂ ಜಾಸ್ತಿ ಹಾಕ್ಕೋಬೇಕು, ಇಷ್ಟು ಚಿಕ್ಕದಾಗಿ ಆಗೋ ಹಾಗೆ ಹುರ್ಕೋಬೇಕು. ಇದನ್ನು ತೆಗೆದು ಬಿಡ್ಬೇಕೀಗ. ಎಣ್ಣೆ ಕಮ್ಮಿ ಇದ್ದು ಕಮ್ಮಿ ಹುರಿದ್ರೆ ಅದು ಪ್ರಯೋಜನ ಇಲ್ಲ. ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಟೊಮೆಟೊ, ಹುಣಸೆಹಣ್ಣು, ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದೊಂದೇ ಹಾಕಿ ಹುರ್ಕೊಳ್ಳೋಣ. ಈಗ ಇದು ಚೆನ್ನಾಗಿ ಇದು ಕೂಡ ರೋಸ್ಟ್ ಆಗಬೇಕು. ನೋಡಿ, ಇಷ್ಟಾದಾಗ ಇದಕ್ಕೆ ಮೆಣಸಿನ್ಕಾಯಿಯನ್ನು ಹಾಕ್ಕೊಳ್ಳೋಣ ಹುರಿಯೋದಕ್ಕೆ.
ಮತ್ತು ಕರಿಬೇವು, ಟೊಮೆಟೊ ಹಾಕಿ ಹುರಿಯೋಣ. ಕೆಲವ್ರ ಮನೇಲಿ ಪ್ರತಿ ವರ್ಷವೂ ತಿಥಿಗೆ ಮಾಡಬೇಕು ಇದ್ರ chutney ಅಂತಿರುತ್ತೆ. ಆದರೆ ಅದನ್ನು ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡಲ್ಲ. ನಾವು ಮಾಮೂಲಿ ಹಸಿಮೆಣಸಿನ್ಕಾಯಿ ಹಾಕಿ ಕಾಯಿ chutney ಮಾಡ್ತೀವಲ್ವ, ಅದನ್ನೇ ಅಂದ್ಕೊಳ್ಳಿ. ಅದಕ್ಕೆ ಇದನ್ನು ಮಾತ್ರ ಚೆನ್ನಾಗಿ ಹುರಿದ್ಬಿಟ್ಟು ಹಾಕಿದ್ರೆ ರುಚಿನೂ ಚೆನ್ನಾಗಿರುತ್ತೆ ಮತ್ತು ಜೀರ್ಣಕ್ಕೂ ಒಳ್ಳೆಯದು. ಆ ಥರ ತುಂಬ ಬೇರೆ ಬೇರೆ ಲಾಭಗಳಿದೆ ಇದರಲ್ಲಿ. ಅದಕ್ಕೋಸ್ಕರ ಇದನ್ನು ಅವಾಗವಾಗಲೇ ಯಾವಾಗಲಾದ್ರೂ ಮಾಡಿ ತಿನ್ನಬೇಕು. ಹಾಗನ್ಬಿಟ್ಟು ಚೆನ್ನಾಗಿ ಬೆಳೆದಿದೆ ನಮ್ಮ ಮನೇಲಿ ಅಂದ್ಬಿಟ್ಟು ದಿನ ಎಲ್ಲದಕ್ಕೂ ಹಾಕಬಾರ್ದು ಅಂತ ಹೇಳ್ತಾರೆ. ನೋಡಿ, ಇದನ್ನೊಂದು ಸ್ವಲ್ಪ ಹುರಿಬೇಕು. ಇದಕ್ಕೆ ಉಪ್ಪು ಕೂಡ ಹಾಕ್ಕೊಳ್ತೀನಿ. ಮತ್ತು ಸ್ವಲ್ಪ ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಬೇಕನ್ನೋರು ಜಾಸ್ತಿ ಹಾಕ್ಕೋಬೋದು, ಆದರೆ ಇಷ್ಟೇ ಸಾಕು ಇದಕ್ಕೆ. ನೋಡಿ, ಅದು ಅಷ್ಟೇ. ಇದು ಕೂಡ ಅಷ್ಟೇ, ಮಾಮೂಲಿಗಿಂತ ಇದು ಎಣ್ಣೆ ಜಾಸ್ತಿ ಇಟ್ಕೊಂಡೇ ಹುರಿದಿದ್ದೀವಿ ಅನ್ನೋ ಹಾಗಿದೆಯಲ್ವ, ಹೀಗೆ ಇರ್ಬೇಕು ಇದಕ್ಕೆ. ಇಷ್ಟು ಹುರಿದಾದ್ಮೇಲೆ ಇದಕ್ಕೆ ಹುಣಸೆಹಣ್ಣು ಹಾಕ್ಕೊಂಡು ಇದನ್ನು ಹುರಿದಿಟ್ಕೊಂಡಿದ್ದನ್ನು ಮತ್ತೆ ಇದಕ್ಕೆ ಹಾಕಿ ಇನ್ನೊಂದು ಸುತ್ತು ಹುರ್ಕೊಳ್ಳೋಣ. ಆಮೇಲೆ ಎಲ್ಲ ತಣ್ಣಗಾದ್ಮೇಲೆ ತೆಂಗಿನ ತುರಿನೂ ಹಾಕ್ಕೊಂಡ್ಬಿಟ್ಟು ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ಒಂದು ಸುತ್ತು ಹುರಿಯೋಣ. ನೋಡಿ, ಈಗೆಲ್ಲ ತಣ್ಣಗಾಗಿದೆ. ಜಾರಿಗೆ ಹಾಕ್ಕೊಂಡಿದ್ದೀನಿ. ಈಗ ರುಬ್ಕೊಂಬರ್ತೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಜಾರ್ ತೊಳೆದ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದು ಬಾಣಲಿ ಬಿಟ್ಕೊಳ್ತಾ ಇದೆ. ಇಷ್ಟಾದರೆ ಸಾಕು, ಆಗಿದೆ. ಇದನ್ನು ಫ್ರಿಜ್ಜಲ್ಲಿ ಒಂದು ಎಂಟು ದಿನದವರೆಗೂ ಇಟ್ಕೊಂಡು ಉಪಯೋಗಿಸಬಹುದು. ಈ ಥರ ನಾಲ್ಗೆ ಕೆರೆಯುವಂಥದ್ದಕ್ಕೆ ಹುಳಿ ಧಾರಾಳವಾಗಿ ಹಾಕಬೇಕಾಗತ್ತೆ. ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಬೇಕಿದ್ದವರು ಬೆಲ್ಲ ಹಾಕ್ಕೋಬಹುದು. ಈ ಮಂಗರಬಳ್ಳಿ chutney ಈರುಳ್ಳಿ ಖಾರ ಹಾಕಿರೋ ರಾಗಿ ರೊಟ್ಟೆ ಜೊತೆ ಕೂಡ ಚೆನ್ನಾಗಿದೆ.